ಯಾಕಂದರೆ ನಮಗೆ ಒಂದು ನ್ಯಾಯಾಧೀಶರಾಗಿ ಸೇವೆಯಲ್ಲಿ ಸೇರಿದ ನಂತರ ಸುಮಾರು ಬಂಧನಗಳು ಇವೆ. ಅದರಿಂದ ಮನಮುಕ್ತವಾಗಿ ಮಾತಾಡಲು ಆಗುವುದಿಲ್ಲ. ಈ ಒಂದು ಜಿಲ್ಲಾ ಕಾನೂನು ಸೇವೆಗಳ ವೇದಿಕೆ ಒಂದು ಅವಕಾಶ ಇದೆ. ಅದರಿಂದ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಕಲಿತು ಈ ವೇದಿಕೆಗಳಲ್ಲಿ ಮಾತನಾಡಲು ಕಲಿತಿದ್ದೇವೆ. ಈ ಜಿಲ್ಲಾ ಸತ್ರ ನ್ಯಾಯಾಧೀಶರಿಗೆ ಈ ಒಂದು ಕಾನೂನು ಸೇವೆಗಳ ಚೇರ್ಮನ್ ಆಗಿ ಕೆಲಸ ಕೊಡಲಾಗಿದೆ. ಆ ಜಿಲ್ ನಮ್ಮ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾದಾಗ ಇಡೀ ಒಂದು ಯೂನಿಟದ ಅಡ್ಮಿನಿಸ್ಟ್ರೇಷನ್ನು, ಅಲ್ಲಿ ಒಂದು ಇದ್ದಂಥ ಪ್ರಕರಣಗಳು ವಿಲೇವಾರಿ ಮಾಡುವುದು ಕ್ಕೆ ಸಮಯ ಸಾಕಾಗುವುದಿಲ್ಲ. ಆದರೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ಈ ಒಂದು ಜವಾಬ್ದಾರಿ ನಮಗೆ ವಹಿಸಿದ್ದರಿಂದ ಇದು ನಮಗೆ ಮಾಡಲೇಬೇಕು. ಈ ಒಂದು ನಾನು ಬ ಜಿಲ್ಲೆಯಲ್ಲಿ ಪೆನಲ್ ನ್ಯಾಯವಾದಿಗಳು, ಡಿಫೆನ್ಸ್ ಕೌನ್ಸಿಲ್ ಮತ್ತು ಈ ಸದಸ್ಯ ಕಾರ್ಯದರ್ಶಿಗಳು ಎಲ್ಲ ಬಿಜಾಪುರದಲ್ಲಿದ್ದಂಥ ಇಲಾಖೆಗಳಿಂದ ಸಂಪು ಎಲ್ಲ ಯಾವುದೇ ಒಂದು ನಾನು ಹೊರತುಪಡಿಸಿ, ಯಾಕಂದರೆ ಎಲ್ಲ ಹೇಳಲಿಕ್ಕೆ ಸಮಯ ಆಗ್ತದೆ. ಎಲ್ಲ ಸಂಪೂರ್ಣ ಸಹಕಾರ ಈ ನಮ್ಮ ಜಿಲ್ಲಾ ಕಾನೂನು ಸೇವೆಗಳಿಗೆ ಬಿಜಾಪುರ ಪ್ರಾಧಿಕಾರಕ್ಕೆ ಇತ್ತು. ಈ ಜಿಲ್ಲಾ ಪ್ರಾಧಿಕಾರದ ಕೆಲಸ ಹಿಂದಿನ ನಮ್ಮ ಕಾರ್ಯದರ್ಶಿ ಹೊಸ್ಮನಿಯವರು, ನಂತರ ನಂತರ ಅಲ್ಲಿ ನಮ್ಮ ಕುಂದರ್ ಸಾಹೇಬರು ಹಾಗೂ ಈಗ ನಮ್ಮ ಹಿಪ್ಪರಗಿ ಸಾಹೇಬರು ಸಂಪೂರ್ಣವಾಗಿ ಜವಾಬ್ದಾರಿ ಹೊತ್ತಿ ತಮ್ಮ ಪೆನಲ್ ನ್ಯಾಯಾಧೀಶರು, ಡಿಫೆನ್ಸ್ ಕೌನ್ಸಿಲ್ ಹಾಗೂ ಎಲ್ಲ ಇಲಾಖೆ ಸಹಕಾರದಿಂದ ಮಾಡಿ ಮಾಡಿರುತ್ತಾರೆ. ನನಗೆ ಯಾಕಂದ್ರೆ ಸಮಯ ಅಭಾವದಿಂದ ಕೊನೆ ಫೈನಲ್ ಟಚ್ ಕೊಡುವುದಂತ ಕೆಲಸ ಮಾತ್ರ ನಾನು ಮಾಡಿದ್ದೇನೆ. ಆದರೆ ಸಂಪೂರ್ಣ ಈ ಒಂದು ಕೆಲಸ ಈ ಪ್ರಾಧಿಕಾರದ ಆಗಿದೆ. ಅದರ ಎಲ್ಲ ಶ್ರೇಯ ನಮ್ಮ ಸದಸ್ಯ ಕಾರ್ಯದರ್ಶಿಗಳು, ಪ್ಯಾನೆಲ್ ಲಾಯರ್ಸು, ಡಿಫೆನ್ಸ್ ಕೌನ್ಸಿಲ್ಗೆ ಹೋಗುತ್ತೆ. ಅದರಲ್ಲಿ ಈ ಒಂದು ಕಾರ್ಯದಲ್ಲಿ ಡುಂಗಿಭಟ್, ಹಿರಿಯ ನ್ಯಾಯವಾದಿ ಡುಂಗಿಭಟ್ ಅವರು ಬಹಳ ಒಂದು ಒಳ್ಳೆ ಒಂದು ಆಸಕ್ತಿ ಇತ್ತು, ಕಳಕಳಿ ಇತ್ತು. ಹೇಳ್ತಾ ಇದ್ರು, ಸರ್ ನೀವು.